ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಶಕ್ತಿ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸುದರ್ಶನಂ ತಮ್ಮ ಗೆಳೆಯನ ಮನೆ ಅಂದರೆ ಶಂಕರಶಾಸ್ತ್ರಿಗಳು ಸಭಾಪತಿಗಳ ಮನೆಗೆ ಬಂದು ನೋಡ್ತಾರೆ. ಶಂಕರಶಾಸ್ತ್ರಿಗಳು ಹಾಸಿಗೆ ಹಿಡಿದು ಬಿಟ್ಟಿರ್ತಾರೆ. ಅವ್ರಿಗೂ ಕೂಡ ಆತಂಕ ಆಗುತ್ತೆ. ಇನ್ನು ಮುನಿತಾಯಪ್ಪನೂ ಕೂಡ ಬಂದಿರ್ತಾನೆ. ಮನೆಗೆ ಬಂದು ನೋಡಿದ್ರೆ ಅವನ ಹೆಂಡತಿ ಒಂಥರ ಮಂಕು ಮಂಕಾಗಿರ್ತಾಳೆ. ಯಾಕೆ ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಇನ್ನು ಸುದರ್ಶನಮ್ಮ ಗೆಳೆಯರ ತಂದೆಯನ್ನು ನೋಡ್ಕೊಂಡು ಬಂದು ಮನೆಗೆ ಬರ್ತಾನೆ. ಅವನ ಜೊತೆಗೆ ಅವನ ಹೆಂಡತಿ ವೈದೇಹಮ್ಮನೂ ಇರ್ತಾಳೆ. ಆಕೆ ನಾನು ಒಂದು ಪ್ರಯತ್ನವನ್ನು ಮಾಡಲೆ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾಳೆ. ಎಲ್ಲರೂ ಮಲಗಿದ ನಂತರ ರಾತ್ರಿ ಸ್ನಾನ ಮಾಡಿಬಿಟ್ಟು ಆನಂತರ ಯಾವುದೋ ಒಂದು ಕಷಾಯವನ್ನು ಸಿದ್ಧ ಮಾಡಿ ಒಂದು ಸೀಸೆಯಲ್ಲಿ ಹಾಕಿ ಇಡ್ತಾರೆ. ಬೆಳಗಾಗುತ್ತೆ. ನಿತ್ಯ ಕರ್ಮಗಳ ಬಳಿಕ ಕಾಫಿ ಉಪಹಾರ ಎಲ್ಲ ಮುಗಿಯುತ್ತೆ. ಸೌಭಾಗ್ಯಮ್ಮ ಅವ್ರ ಮನೆಗೆ ಹೋಗಿ ಬರೋಣ, ಅವ್ರ ಮಾವನವ್ರಿಗೆ ಈಗ ಹೇಗಿದೆಯೋ ಏನೋ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳಿದಾಗ ಸುದರ್ಶನಂ ಸಿದ್ಧ ಆಗ್ತಾರೆ. ಅಡಿಗೆ ಕೆಲಸವನ್ನು ಅಲ್ಮೇಲುಗೆ ಒಪ್ಪಿಸಿ ಗಂಡನ ಜೊತೆಗೆ ಆಕೆ ಹೊರಡ್ತಾಳೆ. ಹೊರಡುವಾಗ ಕಷಾಯದ ಸೀಸೆಯನ್ನು ಕೂಡ ತಗೊಂಡು ಹೊರಡ್ತಾಳೆ. ಇಲ್ಲಿ ಶಂಕರ ಶಾಸ್ತ್ರಿಗಳ ಮನೆಗೆ ಬರ್ತಾರೆ. ಆತನಿಗೆ ಜ್ವರ ಹೆಚ್ಚಾಗಿರುತ್ತೆ, ಅಸಾಧ್ಯವಾದ ತಲೆನೋವು ಕೂಡ ಪ್ರಾರಂಭ ಆಗಿರುತ್ತೆ. ಜೊತೆಗೆ ಹೊಟ್ಟೆಯಲ್ಲಿ ಸಹಿಸಕ್ಕಾಗದೇ ಇರೋಷ್ಟು ಸಂಕಟ ಇರುತ್ತೆ. ತಾವಿನ್ನು ಬದುಕೋದಿಲ್ಲ ಅಂತ ಹೇಳ್ಬಿಟ್ಟು ಆತ ನಿಶ್ಚಯ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಮನೆಯವ್ರಿಗೂ ಕೂಡ ಒಂದು ರೀತಿಯ ಭಯ ಉಂಟಾಗಿರುತ್ತೆ ಈ ಪರಿಸ್ಥಿತಿಯನ್ನು ನೋಡಿ. ಸಭಾಪತಿ ಕೊನೆ ಗಳಿಗೆಯಲ್ಲಿ ಇಲ್ಲದೆ ಹೋದ್ನಲ್ಲ ಅಂತ ಹೇಳ್ಬಿಟ್ಟು ಕೂಡ ಆತ ಯೋಚನೆ ಮಾಡ್ತಾ ಇರ್ತಾರೆ. ಕೊನೆ ಗಳಿಗೆಯಲ್ಲಿ ಮಗನಿಂದ ಒಂದು ತೊಟ್ಟು ಗಂಗೆ ಬಿಡಿಸ್ಕೊಳ್ಳೋಕ್ಕೂ ನನಗೆ ಭಾಗ್ಯ ಇಲ್ವೇ ಅಂತ ಸ್ಪಷ್ಟವಾಗಿ ಹಲಬ್ತಾ ಇರ್ತಾರೆ. ಅವರ ಧ್ವನಿ ಕೂಡ ಕುಗ್ಗಿ ಹೋಗಿರುತ್ತೆ, ಮುಖ ಬಿಳಿಚ್ಕೊಂಡಿರುತ್ತೆ, ಕಣ್ಣುಗಳು ಕಾಂತಿಹೀನವಾಗಿರುತ್ತೆ, ಎಲ್ಲರ ಕಣ್ಣಲ್ಲೂ ನೀರು. ಕೊನೆ ದೃಶ್ಯವನ್ನು ಕಂಡು ಸಹಿಸಲಾಗದೆ ಎಲ್ಲರೂ ಅಳ್ತಾ ಇರ್ತಾರೆ. ವೆಂಕಟೇಶಯ್ಯನವ್ರಿಗೆ ಹೇಳಿ ಕಳ್ಸೋಣ ಅಂತ ಕಮಲಮ್ಮ ಅಂದ್ಕೊಳ್ತಾರೆ. ಆದರೆ ಯಾಕೋ ಮನಸ್ಸು ಒಂದು ರೀತಿ ಮುದುಡ್ಕೊಂಡಿರುತ್ತೆ, ಅವ್ರಿಗೇನು ದಿಕ್ಕು ತೋಚಿದಾಗ ಆಗಿರುತ್ತೆ. ಆ ಸಮಯಕ್ಕೆ ಸುದರ್ಶನಂ ತಮ್ಮ ಹೆಂಡತಿ ವೈದೇಹಮ್ಮನ ಜೊತೆಗೆ ಬರ್ತಾರೆ. ಈ ದೃಶ್ಯವನ್ನು ಕಂಡು ಅವ್ರಿಗೂ ಕೂಡ ಗಾಬರಿ ಆಗುತ್ತೆ. ಕೊನೆ ಉಸಿರು ಎಳಿತಿರ್ತಕ್ಕಂತಹ ಈ ದೃಶ್ಯ ವೈದೇಹಮ್ಮನವ್ರಿಗೂ ಕೂಡ ಭಯ ಉಂಟು ಮಾಡುತ್ತೆ. ಇನ್ನು ನಾನು ಮಾಡಿದ ಕಷಾಯದಿಂದ ಏನು ಪ್ರಯೋಜನ ಅಂತ ನಿರಾಶೆಯಿಂದ ಅನ್ಕೊಂತಾರೆ. ಆದರೂ ಕೂಡ ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡು, ಅಮ್ಮ ನೀವೇನು ತಿಳ್ಕೊಳ್ದಿದ್ರೆ ನನ್ನದು ಒಂದು ಪ್ರಯತ್ನ ಮಾಡ್ಲಾ ಅಂತ ಕೇಳ್ತಾರೆ. ಕಮಲಮ್ಮ, ಸೌಭಾಗ್ಯಮ್ಮ, ರುಕ್ಮಿಣಿಯವರು ತಲೆ ಆಡಿಸ್ತಾರೆ. ಒಂದು ಬೆಳ್ಳಿ ಲೋಟ ತಗೊಂಬನ್ನಿಮ್ಮ ಅಂತ ಸೌಭಾಗ್ಯಮ್ಮಂಗೆ ಆಕೆ ಹೇಳ್ತಾಳೆ. ವೈದೇಹಮ್ಮ ಕಷಾಯದ ಸೀಸೆಯನ್ನು ತಗೊಂಡು ಬೆಳ್ಳಿ ಲೋಟಕ್ಕೆ ಬಗ್ಗಿಸ್ತಾರೆ. ಅದನ್ನು ಕಮಲಮ್ಮನವರ ಕೈ ಕೊಟ್ಟು ಕುಡಿಸ್ಲಿ ಕುಡಿಸಿ ಅಂತ ಹೇಳಿದಾಗ, ಔಷಧಿ ಆಸೆ ತೋರಿಸಿದ್ರೆ ಹೋಗೋ ಜೀವ ಹಿಂತಿರುಗುತ್ತೆ ನಮ್ಮ ಅಂತ ಶಾಸ್ತ್ರಿಗಳು ಮೇಲೆ ಧ್ವನಿಯಲ್ಲಿ ಹೇಳ್ತಾರೆ. ನಮ್ಮ ಆಸೆಗೆ ತಣ್ಣೀರು ಎರಚಬೇಡಿ, ಇನ್ನೊಂದ್ಸಲ ಕುಡಿದು ಬಿಡಿ, ಆಮೇಲೆ ದೈವೇಚ್ಛೆ ಇದ್ದಂಗೆ ಆಗಲಿ ಅಂತ ಹೇಳ್ಬಿಟ್ಟು ಕಮಲಮ್ಮ ಹೇಳ್ತಾರೆ. ಹೆಚ್ಚು ಬಲವಂತ ಮಾಡದೆ ಪತ್ನಿಯಿಂದ ಕೈಯಲ್ಲಿ ಪತ್ನಿಯ ಕೈಯಿಂದ ಔಷಧಿ ತಗೊಂಡು ಆತ ಕುಡ್ತಾರೆ.
ಇದೇನು ಶರ್ಬತ್ ಇದ್ದಂಗಿದೆಯಲ್ಲ ಅಂತ ಹೇಳ್ಬಿಟ್ಟು ಆತ ಹೇಳ್ತಾರೆ. ಅವರ ಒಂದು ಮಾತನ್ನು ಕೇಳಿ ವೈದೇಹಮ್ಮನಿಗೂ ಕೂಡ ಮುಖ ಅರಳುತ್ತೆ. ಅದೇ ಸರಿಯಾದ ಸಂದರ್ಭ ಅಂತ ಅಂದ್ಕೊಂಡು ಉತ್ಸಾಹದಿಂದಲೇ ಆಕೆ ಇನ್ನೂ ಅಷ್ಟು ಕುಡೀರಿ, ರುಚಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ಇನ್ನಷ್ಟು ಕಷಾಯವನ್ನು ಬಟ್ಟಲಿಗೆ ಸುರಿತಾರೆ. ಶಾಸ್ತ್ರಿಗಳು ಕೂಡ ಏನು ಪ್ರತಿಭಟನೆ ಮಾಡದೆ ಕುಡಿತಾರೆ. ಸುಮಾರು ಹತ್ತು ನಿಮಿಷಗಳ ಕಾಲ ನಂತರ ಅವರಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ರಾತ್ರಿ ಎಲ್ಲ ಒಂದು ಕ್ಷಣವೂ ನಿದ್ದೆ ಮಾಡಲಿಲ್ಲ ವೈದೇಹಮ್ಮ, ಮುಲುಗ್ತಾನೆ ಇದ್ರು. ಒಂದು ಕಡೆ ಇವರು, ಇನ್ನೊಂದು ಕಡೆ ರುಕ್ಮಿಣಿ ಅಂತ ಕಮಲಮ್ಮ ಹೇಳ್ತಾರೆ. ಯಾಕೆ ರುಕ್ಮಿಣಿಗೆ ಮೈ ಹುಷಾರಿಲ್ವಾ ಅಂತ ಸುದರ್ಶನಂ ಬೆಚ್ಚಿ ಕೇಳ್ತಾರೆ. ಅಯ್ಯೋ, ಅವಳು ದುರದೃಷ್ಟ ಏನು ಅಂತ ಹೇಳಪ್ಪ, ರಾತ್ರಿ ನಡಿಬಾರದು ನಡೆದಿದೆ ಅಂತ ಹೇಳ್ಬಿಟ್ಟು ಕಮಲಮ್ಮ ಬೇಸರದ ಜೊತೆಗೆ ದುಃಖದ ಧ್ವನಿಯಲ್ಲಿ ಹೇಳ್ತಾರೆ. ಜೊತೆಗೆ ದೀರ್ಘವಾದ ನಿಟ್ಟುಸಿರು ಕೂಡ ಬರುತ್ತೆ. ಅಷ್ಟರಲ್ಲಿ ವೈದೇಹಮ್ಮ ಕಾತರಗೊಳ್ತಾರೆ. ರುಕ್ಮಿಣಿ ಎಲ್ಲಿದ್ದಾಳೆ ತೋರಿಸಿ ಅಂತ ಕೇಳಿದಾಗ ಒಂದೆರಡು ಕ್ಷಣಗಳ ನಂತರ ಅವರನ್ನ ರುಕ್ಮಿಣಿ ಮಲಗಿದ್ದ ಕೋಣೆಗೆ ಕರ್ಕೊಂಡು ಬರ್ತಾರೆ. ಅವಳು ಮಂಚದ ಮೇಲೆ ಮಲಗಿರ್ತಾಳೆ. ಅವಳ ಕಾಲುಗಳು ಮಾತ್ರ ಕಾಣೋ ಹಾಗೆ ಸೌಭಾಗ್ಯಮ್ಮ ಹೊದಿಕೆಯನ್ನು ಸರಿಸ್ತಾರೆ. ಎಡದ ಪಾದಕ್ಕೂ ಬಲದ ಕಾಲು ಕಂಬಕ್ಕೂ ಪಟ್ಟಿ ಕಟ್ಟಿರೋದು ಕಾಣುತ್ತೆ. ಅವಳ ಸ್ಥಿತಿಯನ್ನು ಕಂಡು ಸುದರ್ಶನಂಗೆ ಗಾಬರಿ ಆಗತ್ತೆ. ಆಗ ವೈದೇಹಮ್ಮ ಕೇಳ್ತಾರೆ, ಇದೆಲ್ಲ ಏನಾಯಿತು ಸೌಭಾಗ್ಯಮ್ಮ ಅಂತ ಕೇಳಿದಾಗ, ರಾತ್ರಿ ಒಂದು ಅನಾಹುತ ಆಯ್ತಮ್ಮ ಅಂತ ಹೇಳ್ತಾರೆ. ಇಷ್ಟೊಂದು ಗಾಯ ಆಗೋಷ್ಟು ಏನು ಅನಾಹುತ ಆಯಿತು ಅಂತ ಕೇಳಿದಾಗ, ಈ ಅನಾಹುತದಲ್ಲಿ ಪ್ರಾಣ ಹೋಗದೆ ಇದ್ದಿದ್ದೆ ಒಂದು ದೊಡ್ಡ ಪುಣ್ಯ ಅಂತೇಳಿ ಸೌಭಾಗ್ಯಮ್ಮ ಹೇಳ್ತಾರೆ. ಏನಾಯಿತು ಹೇಳಿ ಅಂತ ತುಂಬ ಬಲವಂತ ಮಾಡಿದ್ಮೇಲೆ ಆಕೆ ಹೇಳ್ತಾರೆ, ಪ್ರತಿದಿನ ರಾತ್ರಿ ಅವಳನ್ನು ಒಂಬತ್ತು ಗಂಟೆಗೆಲ್ಲ ಕೋಣೆಯಲ್ಲಿ ಕೂಡ್ಬಿಡ್ತಾ ಇದ್ವಿ. ಒಂಬತ್ತು ಗಂಟೆ ಆದಮೇಲೆ ಅವಳಿಗೆ ಆವೇಶ ಬರ್ತಾ ಇತ್ತು. ಆದರೆ ನಿನ್ನೆ ರಾತ್ರಿ ಸುಮಾರು ಏಳುವರೆ ಗಂಟೆಗೇ ಆವೇಶ ಬಂತು. ಆಗ ಇನ್ನು ಅಂಗಳದಲ್ಲೇ ಕೂತಿದ್ವಿ, ನಮ್ಮ ಜೊತೆ ಮಾತಾಡ್ತಾ ಇದ್ಲು. ತಕ್ಷಣ ಎದ್ದು ಹೊರಗಡೆ ಓಡಿದ್ಲು. ಅವಳಿಗೆ ಆವೇಶ ಬಂದಿದೆ ಅಂತ ನಮಗೆ ಗೊತ್ತಾಗೋಯ್ತು. ಓಡಿ ಹೋಗಿ ಅವಳನ್ನ ಹಿಂದೆ ಕೇಳ್ಕೊಂಡು ಬರೋಕ್ಕೆ ಮನೇಲಿ ಯಾರೂ ಗಂಡಸಿಲ್ಲ. ಯೋಚನೆ ಮಾಡಿದ್ರೆ ಫಲ ಇಲ್ಲ ಅಂದ್ಕೊಂಡು ನಾನೇ ಹೊರಗಡೆ ಓಡಿದೆ. ನನ್ನ ಹಿಂದೆ ಅತ್ತಮ್ಮ ಕೂಡ ಓಡ್ ಬಂದರು. ಜಟಕ, ಬಸ್ಸು, ಕಾರುಗಳನ್ನು ದಾಟ್ಕೊಂಡು ರುಕ್ಮಿಣಿ ಒಂದೇ ಉಸಿರಲ್ಲಿ ಓಡ್ತಾನೆ ಇದ್ಲು. ನಾವು ಅವಳ ಸಮಕ್ಕೆ ಓಡೋಕ್ಕಾಗದೆ ಹಿಂದೆ ಬಿದ್ವಿ. ಅಂತೂ ಪ್ರಯಾಸದಿಂದ ಒಂದು ಚೌಕದ ಬಳಿಗೆ ಬರೋ ಅಷ್ಟೊತ್ತಿಗೆ ಅಲ್ಲಿ ಜನರ ಗುಂಪು ಸೇರ್ಕೊಂಡಿತ್ತು. ಎರಡು ಕಾರುಗಳು ಎದುರು ಬದುರು ನಿಂತಿದ್ವು. ಮಧ್ಯೆ ರುಕ್ಮಿಣಿ ಬಿದ್ದಿದ್ಲು. ಹಣೆಗೆ ಬಹಳ ಪೆಟ್ಟು ತಗಲಿ ರಕ್ತ ಸುರಿತಿತ್ತು. ಪೊಲೀಸ್ನವನು ಎರಡು ಕಾರುಗಳವ್ರನ್ನವನು ವಿಚಾರಿಸ್ತಿದ್ದ. ಇಬ್ರು ತಮ್ಮದೇನು ತಪ್ಪಿಲ್ಲ, ಎರಡು ದಿಕ್ಕಿಂದಲೂ ಕಾರ್ ಬರೋ ಸಮಯಕ್ಕೆ ವಿವೇಚನೆ ಇಲ್ಲದೆ ರಸ್ತೆ ದಾಟಕ್ಕೆ ಪ್ರಯತ್ನ ಮಾಡಿದ ರುಕ್ಮಿಣಿ ತನ್ನ ಕಾಲು ಬೆರಳಿಗೆ ಸೀರೆ ಸಿಕ್ಕಾಕೊಂಡು ತೊಡರು ಬಿದ್ಲು. ತಕ್ಷಣ ಕಾರುಗಳನ್ನ ನಿಲ್ಲಿಸಲಾಯಿತು ಅಂತ ಕೂಡ ಹೇಳಿಕೆ ಇತ್ತಿದ್ರು. ಈ ಅನಾಹುತವನ್ನ ದೂರದಿಂದಲೇ ನೋಡ್ತಾ ಇದ್ದ ಎಲ್ಲ ಜನರು ಅದೇ ಅಭಿಪ್ರಾಯವನ್ನು ಕೊಟ್ಟರು. ಆಮೇಲೆ ಪೊಲೀಸ್ನವನ ಸಹಾಯದಿಂದ ರುಕ್ಮಿಣಿಯನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಔಷಧಿ ಹಾಕಿಸಿ ಮನೆಗೆ ಕರ್ಕೊಂಡು ಬಂದ್ವಿ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ರುಕ್ಮಿಣಿಗೆ ಬಂದಿದ್ದ ಕುತ್ತನ್ನ ಬಣ್ಣಿಸ್ತಾರೆ. ಸುದರ್ಶನಂಗಾಗ್ಲಿ ವೈದೇಹಮ್ಮಂಗಾಗ್ಲಿ ಏನು ಹೇಳೋಕ್ಕೂ ತೋಚಿದೆ ಬಾಯಿ ಕಟ್ಟದಂಗಾಗತ್ತೆ. ಅವ್ರಿಗೂ ಕೂಡ ತುಂಬ ದುಃಖ ಆಗುತ್ತೆ.
ಸೌಭಾಗ್ಯಮ್ಮ ಅವರನ್ನು ಮನೆಯ ಅಂಗಳಕ್ಕೆ ಕರ್ಕೊಂಬರ್ತಾರೆ. ಹೊತ್ತಿಗೆ ಸರಿಯಾಗಿ ನೀವು ಬಂದಿದ್ದು ನಮ್ಮ ಪುಣ್ಯ ತಾಯಿ ಅಂತ ಹೇಳ್ತಾರೆ. ಹಾಗೆ ಮಾತು ಒಂದು ಅರ್ಧ ಗಂಟೆವರೆಗೂ ಸಾಗತ್ತೆ. ಅನಂತರ ಸುದರ್ಶನಂ ತಮ್ಮ ಕೈಗಡಿಯರನ್ನು ನೋಡಿಕೊಂಡು ಒಂಬತ್ತು ಗಂಟೆ ಆಗ್ತಾ ಬಂತು, ಇನ್ನು ಹೊರಡೋಣ ಅಂತ ಹೇಳ್ಬಿಟ್ಟು ತಮ್ಮ ಪತ್ನಿಗೆ ಎಚ್ಚರಿಸ್ತಾರೆ. ಅಮ್ಮ ಈಗ ಜ್ವರ ಬಿಟ್ಟಿರಬೇಕು ನೋಡಿ ಅಂತ ಹೇಳ್ಬಿಟ್ಟು ಕಮಲಮ್ಮ ಅವ್ರ ಕಡೆಗೆ ನೋಡ್ತಾ ವೈದೇಹಮ್ಮ ಹೇಳ್ತಾರೆ. ಕೋಣೆಗೆ ಧಾವಿಸ್ತಾರೆ ಕಮಲಮ್ಮ. ಗಂಡನ ಮೈ ಮುಟ್ಟಿ ನೋಡಿ ಅವ್ರಿಗೆ ಸಂತೋಷ ಆಗುತ್ತೆ. ಏಕೆಂದರೆ ಶಂಕರ ಶಾಸ್ತ್ರಿಗಳಿಗೆ ಜ್ವರ ಬಿಟ್ಟು ಹೋಗಿರುತ್ತೆ. ಆ ಸುದ್ದಿಯನ್ನು ನೋಡಿ ಅಲ್ಲಿದ್ದವ್ರಿಗೆಲ್ರಿಗೂ ಕೂಡ ಸಂತೋಷನೂ ಆಗುತ್ತೆ, ಸಮಾಧಾನನೂ ಆಗುತ್ತೆ. ಸೌಭಾಗ್ಯಮ್ಮನವರು ಎಂತಹ ಅಮೃತ ತಂದುಕೊಟ್ಟು ಉಪಕಾರ ಮಾಡಿದ್ರಿ ತಾಯಿ ಅಂತ ಹೇಳ್ಬಿಟ್ಟು ಆಕೆಗೆ ಮಧುರವಾಣಿಯಿಂದ ವಂದನೆಗಳು ಹೇಳ್ತಾರೆ. ಆಗ ಸುದರ್ಶನಂ ಹೇಳ್ತಾರೆ, ಹಳ್ಳಿಲಿ ಇವ್ರ ತಂದೆ ವೈದ್ಯ ವೃತ್ತಿ ಮಾಡ್ತಿದ್ರು, ಆದರೆ ಅದು ಇವಳಿಗೂ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವಿನ್ನು ಹೊರಡ್ತೀವಿ ಸೌಭಾಗ್ಯಮ್ಮ, ಅವ್ರಿಗೆ ಆಫೀಸ್ಗೆ ಹೊರಡೋ ತಡ ಸಮಯ ಆಗ್ತಾ ಬಂತು. ಅಲಮೇಲುಗೆ ಅಡುಗೆಯನ್ನು ಬಿಟ್ಟಿದ್ದೀನಿ, ಆಕೆ ಏನು ಮಾಡ್ಕೊಂಡಿರ್ತಾಳೋ ಏನೋ ಅಂತ ವೈದೇಹಮ್ಮ ಹೊರಡೋಕ್ಕೆ ಅವಸರ ಮಾಡ್ಕೊತಾರೆ. ಸೌಭಾಗ್ಯಮ್ಮ ಅವರಿಗೆ ಕುಂಕುಮವನ್ನು ಕೊಟ್ಟು ಬೀಳ್ಕೊಡ್ತಾರೆ. ಇನ್ನು ಶಂಕರಶಾಸ್ತ್ರಿಗಳ ಜ್ವರ ಸಂಜೆ ಹೊತ್ತಿಗೆ ಸಂಪೂರ್ಣವಾಗಿ ಮಾಯ ಆಗುತ್ತೆ. ಆದರೆ ಸುಸ್ತಿರುತ್ತೆ. ಆದರೂ ಕೂಡ ಅವರು ಮರುದಿನದ ಹೊತ್ತಿಗೆ ಪತ್ನಿಯ ನೆರವನ್ನು ಪಡೆದು ಸ್ನಾನ ಮುಗಿಸಿ ಪೂಜೆಗೆ ಕೂತ್ಕೋತಾರೆ. ಅಲ್ಪ ಸ್ವಲ್ಪ ಆಹಾರನೂ ಕೂಡ ಅವ್ರಿಗೆ ಸೇರೋ ಹಾಗೆ ಆಗತ್ತೆ. ಹೀಗೆ ಎರಡು ದಿನ ಕಳೆಯುತ್ತೆ. ಮೂರನೇ ದಿನ ಸಂಜೆ ಹೊತ್ತಿಗೆ ಅನಿರೀಕ್ಷಿತವಾಗಿ ನರಸಮ್ಮ ತನ್ನ ಮೂವರು ಮಕ್ಕಳ ಜೊತೆಗೆ ಬರ್ತಾಳೆ. ಯಾಕೋ ತುಂಬ ಹೆದರ್ಕೊಂಡು ಹಾಗೆ ಕಾಣಿಸ್ತಾ ಇರ್ತಾಳೆ. ಮನೆ ಒಳಗಡೆ ಅವಳು ಬಂದಿದ್ರು ಕೂಡ ಅವಳ ಕಾಲುಗಳು ನಡುಗ್ತಾ ಇರುತ್ತವೆ. ಬಾ ನರ್ಸು, ಯಾಕೆ ಹೀಗಿದೆಯಾ ಅಂತ ಪ್ರೀತಿಯಿಂದ ಸೌಭಾಗ್ಯಮ್ಮ ಕೇಳ್ತಾರೆ. ಅಕ್ಕ ಅಕ್ಕ ಅಂತ ಆಕೆ ತಡವರಿಸ್ತಾಳೆ. ಏನಾಯ್ತಮ್ಮ ಅಂತ ಕೇಳಿದಾಗ, ನನ್ನ ಗತಿ ಇನ್ನು ಮುಗೀತು ಅಕ್ಕ ಅಂತ ಆಕೆ ಹೇಳ್ತಾಳೆ. ಯಾಕೆ ನರ್ಸು, ಏನಾಯಿತು ಅಂತ ಕೇಳಿದಾಗ, ಹೌದು ಅಕ್ಕ, ಬುದ್ಧಿ ಇಲ್ಲದ ಕೆಲಸ ಮಾಡಿಬಿಟ್ಟಿದ್ದೀನಿ ಅಂತ ಆಕೆ ಹೇಳ್ತಾಳೆ. ಏನಾಯಿತು ಹೇಳು ಅಂದಾಗ ಆಕೆ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಅನಂತರ ಹೇಳ್ತಾಳೆ, ಅಕ್ಕ ಅವರು ಮದ್ರಾಸ್ಗೆ ಹೋಗಿ ಮೂರು ದಿನ ಆಯಿತು, ಇನ್ನೂ ಬಂದಿಲ್ಲ. ಇಲ್ಲಿ ಮಾವನವರಿಗೆ ಮೈ ಹುಷಾರಿಲ್ಲ ಅಂತ ಅವರು ಹೇಳಿದರು. ಹಾಗಾಗಿ ಇಲ್ಲಿ ಸಮಾಚಾರನೂ ಸಮಾಚಾರನೂ ಏನು ಅಂತ ಗೊತ್ತಾಗಲಿಲ್ಲ, ನನ್ನ ಮನಸ್ಸು ತಡೀಲಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಆಕೆ ಹೇಳ್ತಾಳೆ. ಒಳ್ಳೇದಾಯಿತು, ಅದಕ್ಕೆ ಯಾಕೆ ಭಯ ಪಡ್ತಾ ಇದೀಯಾ ಅಂತ ಸೌಭಾಗ್ಯಮ್ಮ ಕೇಳಿದಾಗ, ಅಲ್ಲ ಅಕ್ಕ, ದಾರಿನಲ್ಲಿ ಅಂತ ಮತ್ತೆ ಮಾತು ನಿಲ್ಲಿಸ್ತಾಳೆ. ಏನಾಯಿತು ಹೇಳು ಅಂತ ಕೇಳಿದಾಗ, ಇಲ್ಲಿ ನಿಮ್ಮ ಮನೆ ಮನೆ ಹತ್ರ ಬಂದೆ, ಅಷ್ಟರಲ್ಲಿ ಇಲ್ಲೇ ತಿರುಗಾಡ್ತಿದ್ದ ಭದ್ರಯ್ಯ ನನ್ನನ್ನು ನೋಡ್ಬಿಟ್ಟ, ದೂರ ದೂರನೆ ನೋಡ್ಬಿಟ್ಟು ತನ್ನಷ್ಟಕ್ಕೆ ತಾನು ನಕ್ಕುಬಿಟ್ಟ, ನನಗೆ ತುಂಬ ಭಯ ಆಗ್ತಿದೆ ಅಕ್ಕ ಅಂತ ಹೇಳ್ಬಿಟ್ಟು ನರಸಮ್ಮ ಹೇಳ್ತಾಳೆ.
ನರಸಮ್ಮನವರ ಮಾತು ಕೇಳಿ ಸೌಭಾಗ್ಯಮ್ಮಗೂ ಕೂಡ ಕಳವಳ ಶುರು ಆಗತ್ತೆ. ನರಸಮ್ಮ ಬದುಕಿದಾಳೆ ಅನ್ನೋ ಸುದ್ದಿ ಅಥವಾ ಸುಳಿವು ತಿಳಿದು ಬಿಟ್ರೆ ಅವಳ ಪ್ರಾಣಕ್ಕೆ ಭದ್ರಯ್ಯ ಸಂಚಕಾರ ತರ್ತಾನೆ ಅಂತ ಮುನಿತಾಯಪ್ಪ ಹಲವು ಸಾರಿ ಹೇಳಿದ್ದು ಸೌಭಾಗ್ಯಮ್ಮಗೂ ಗೊತ್ತಿತ್ತು. ಹಾಗಾಗಿ ಅವರು ನರಸಮ್ಮನ ಬದುಕು ಸಾವಿನ ತೊಡಕಿನಲ್ಲಿ ತೊಳಲಾಡ್ತಿದೆ ಅಂತ ಭಯ ಆಗಿರುತ್ತೆ. ನರಸು, ನಿನ್ನ ಮನೆಗೆ ಭದ್ರವಾಗಿ ಬೀಗ ಹಾಕಿದ್ಯಾ ತಾನೇ ಅಂದಾಗ, ಹಾಕಿದ್ದೀನಿ ಅಕ್ಕ ಅಂತ ಆಕೆ ಅಂತಾಳೆ. ಸರಿ, ಹಾಗಾದರೆ ನಿನ್ನ ಯಜಮಾನ್ರು ಬರೋವರೆಗೂ ನೀನು ಇಲ್ಲೇ ಇರು, ಏನು ಭಯ ಬೀಳಬೇಡ ಅಂತ ಆಕೆ ಅಭಯ ಕೊಡ್ತಾಳೆ. ನರಸಮ್ಮನ ಮೌನವಾಗಿ ಸಮ್ಮತಿಯನ್ನು ಸೂಚಿಸ್ತಾಳೆ. ಭದ್ರಯ್ಯ ಈ ಮನೆಯನ್ನು ನೋಡಿದ್ನೇನೆ ನರ್ಸು ಅಂತ ಕೇಳಿದಾಗ, ಹೌದು, ನಾನು ಒಳಗೆ ಬರೋವರೆಗೂ ಅವನು ಬೀದಿಲೇ ನಿಂತ್ಕೊಂಡು ಒಂದೇ ಸಮನೆ ನೋಡ್ತಾ ಇದ್ದ ಅಂತ ನರಸಮ್ಮ ಹೇಳ್ತಾಳೆ. ಅಷ್ಟರಲ್ಲಿ ರುಕ್ಮಿಣಿ ಅಲ್ಲಿಗೆ ಬರ್ತಾಳೆ. ಸೌಭಾಗ್ಯಮ್ಮ ತಕ್ಷಣ ಅವಳನ್ನು ಒಂದು ಕೋಣೆಗೆ ಕರ್ಕೊಂಡು ಹೋಗ್ತಾಳೆ. ಪುಟ, ನೀನು ಇಲ್ಲೇ ಇರಮ್ಮ, ಯಾವುದಾದ್ರೂ ಪುಸ್ತಕ ಇಟ್ಕೊಂಡು ಓದ್ತಾ ಕೂತ್ಕೋ, ಹೊರಗಡೆ ಹೋಗಬೇಡ, ನಮ್ಮ ಗ್ರಹಚಾರ ಏನಿದೆಯೋ ಏನೋ ಅಂತ ಹೇಳ್ಬಿಟ್ಟು ಒಂದು ರಾಮಾಯಣದ ಪುಸ್ತಕವನ್ನು ಅವಳ ಕೈಗೆ ಕೊಟ್ಟು ಬಾಗಿಲನ್ನು ಹಾಕಿ ಭದ್ರವಾಗಿ ಬೀಗ ಹಾಕ್ತಾರೆ ಆಕೆ. ಅಕ್ಕ, ಮಾವನವ್ರಿಗೆ ಈಗ ಹೇಗಿದೆ ಅಂತ ನರಸಮ್ಮ ಕೇಳ್ತಾಳೆ. ಪರವಾಗಿಲ್ಲಮ್ಮ, ಸ್ವಲ್ಪ ಗುಣ ಆಗಿದೆ, ಆದರೆ ಸುಸ್ತಿದೆ ಅಂತ ಹೇಳಿದಾಗ ಹೇಳ್ತಾರೆ. ಅನಂತರ ವೈದೇಹಮ್ಮನವರು ಕೊಟ್ಟಿದ್ದ ಕಷಾಯದ ಪವಾಡವನ್ನು ಕೂಡ ಆಕೆ ಹೇಳ್ತಾಳೆ. ಯಾರ್ಯಾರ ಹಸ್ತಗುಣ ಹೇಗಿದೆಯೋ ಏನೋ, ಯಾರ್ಯಾರ ಕೈಯಲ್ಲಿ ಎಂತೆಂತಹ ಶಕ್ತಿ ಇದೆಯೋ ಅಂತ ನರಸಮ್ಮ ವಿಸ್ಮಯದಿಂದ ನುಡಿತಾಳೆ. ಆವತ್ತಿನ ದಿವಸ ಸಂಜೆ ಹೊತ್ತಿಗೆ ಸುದರ್ಶನಂ ರುಕ್ಮಿಣಿಯ ಗಾಯಗಳಿಗೂ ಕೂಡ ಔಷಧಿಯನ್ನು ತಂದು ಕೊಡ್ತಾರೆ. ಶಂಕರಶಾಸ್ತ್ರಿಗಳ ಆರೋಗ್ಯವನ್ನು ಕೂಡ ವಿಚಾರಿಸ್ಕೊಂಡು ಹೊರಡ್ತಾರೆ. ಇದೆಲ್ಲ ಆಗುತ್ತೆ. ನಾಲ್ಕನೇ ದಿನ ಬರುತ್ತೆ. ಅಂಗಳದಲ್ಲಿ ಕಿಟಕಿ ಹತ್ರ ನಿಂತ್ಕೊಂಡು ಕುಂಕುಮ ಇಟ್ಕೊಳ್ತಿದ್ದ ನರಸಮ್ಮ ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತಿದ ಹಾಗೆ ಕೆಳಗಡೆ ಉರುಳಿ ಬಿದ್ದುಬಿಡ್ತಾಳೆ. ಮೈ ಮೇಲೆ ಪ್ರಜ್ಞೆ ತಪ್ಪುತ್ತೆ. ಅದೇ ನೆಪವಾಗಿ ಆಕೆ ಹಾಸಿಗೆ ಹಿಡಿಬೇಕಾಗಿ ಬರುತ್ತೆ. ಉಪಚಾರದ ಬಳಿಕ ಆಕೆಗೆ ತಿಳಿವು ಬರುತ್ತೆ, ಆದರೆ ಆರೋಗ್ಯ ಕೆಟ್ಟು ಹೋಗಿರುತ್ತೆ. ನರಗಳು ಸೆಳೆದುಕೊಂಡಿರುತ್ತವೆ, ಜ್ವರ ಏರುತ್ತೆ, ತಲೆ ಸಿಡಿಯುತ್ತೆ. ಅನ್ನ ನೀರು ಯಾವುದನ್ನು ಆಕೆ ತಗೊಳ್ಳೋದಿಲ್ಲ. ಅಕ್ಕಪಕ್ಕದವರ ಸಹಾಯದಿಂದ ಸೌಭಾಗ್ಯಮ್ಮ ಡಾಕ್ಟ್ರನ್ನ ಕರೆಸ್ತಾರೆ. ಆದರೆ ಅವರ ಔಷಧಿ ಕೂಡ ನಿರುಪಯೋಗ ಆಗುತ್ತೆ. ಸಂಜೆಗೆ ಬಂದ ಸುದರ್ಶನಂಗೂ ಕೂಡ ಈ ವಿಷಯ ತಿಳಿಯುತ್ತೆ. ಆ ಕಾಯಿಲೆಗೆ ಕಾರಣನೂ ಅವ್ರಿಗೆ ಗೊತ್ತಾಗುತ್ತೆ. ಆದರೆ ಅವ್ರೇನು ಮಾಡೋ ಹಾಗಿರೋದಿಲ್ಲ. ಅದೇ ದಿನ ರಾತ್ರಿ ಎಕ್ಸ್ಪ್ರೆಸ್ ಗಾಡಿನಲ್ಲಿ ವೆಂಕಟೇಶಯ್ಯ ತನ್ನ ಮನೆಗೆ ಹೋಗ್ತಾನೆ. ಅಲ್ಲಿ ಬಾಗಿಲು ಬೀಗ ಹಾಕಿದ್ದನ್ನು ನೋಡಿ ಶಂಕರಶಾಸ್ತ್ರಿಗಳ ಮನೆಗೆ ಬರ್ತಾನೆ. ಅಲ್ಲಿ ನೋಡಿದ್ರೆ ನರಸಮ್ಮ ಹಾಸಿಗೆ ಹಿಡಿದಿರೋದನ್ನು ನೋಡಿ ಅವನಿಗೆ ಪಾತಾಳಕ್ಕೆ ಇಳಿದು ಹೋದಾಗ ಅನಿಸುತ್ತೆ. ಭದ್ರಯ್ಯನ ಸಂಗತಿ ಗೊತ್ತಾದ ಮೇಲಂತೂ ಅವನಿಗೆ ದಿಕ್ಕೆ ತೋಚೋದಿಲ್ಲ. ಸರಿ, ಇನ್ನು ನಾಲ್ಕು ದಿನಗಳ ಅವಧಿಯಲ್ಲಿ ನರಸಮ್ಮನ ಜೀವಕ್ಕೆ ಒಂದು ಕೊನೆ ಬರುತ್ತೋ ಏನೋ, ಆ ನಂತರ ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾಳೆ ಅಂತ ಎಲ್ಲರಿಗೂ ಆತಂಕ ಆಗತ್ತೆ. ಅಂದರೆ ನರಸಮ್ಮನ ಸಾವು ನಿಶ್ಚಯ ಆಗ್ಬಿಟ್ಟಿದ್ಯಾ ಅಂತ ಅನ್ಕೊಂತಾರೆ ಎಲ್ರೂ. ಸಂಜೆಗೆ ಸುದರ್ಶನಂ ಬರ್ತಾರೆ, ತಮಗೆ ತೋಚಿದಷ್ಟು ಸಮಾಧಾನದ ಮಾತನ್ನು ಹೇಳ್ತಾರೆ. ವೆಂಕಟೇಶಯ್ಯನಿಗೆ ಧೈರ್ಯ ಆಗೋದಿಲ್ಲ. ಮುನಿತಾಯಪ್ಪ ಏನಾದರೂ ಸಲಹೆ ಕೊಡ್ತಾನೇನೋ, ಅವನ ಮನೆಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಮತ್ತು ಮುನಿತಾಯಪ್ಪ ಸಾರಿ ವೆಂಕಟೇಶಯ್ಯ ಮತ್ತು ಸುದರ್ಶನಂ ಮುನಿತಾಯಪ್ಪನ ಮನೆ ಕಡೆಗೆ ಹೊರಡ್ತಾರೆ. ಮಾವಳ್ಳಿ ಬೀದಿಗಳಲ್ಲಿ ನಡೀತಾ ಬಂದಾಗ ಯಾಕೋ ಮೊದಲಿನ ಉತ್ಸಾಹ ಇಬ್ಬರಲ್ಲೂ ಇರೋದಿಲ್ಲ. ಏಕೆಂದರೆ ಮುನಿತಾಯಪ್ಪನ ಮನೆ ಹಾಳು ಸುರಿತಾ ಇರುತ್ತೆ. ಮುನಿತಾಯಪ್ಪ ಅಂತ ಕೂಗಿದಾಗ ಬನ್ನಿ ಸ್ವಾಮಿ ಒಳಗೆ ಅಂತ ಆತ ಕ್ಷೀಣ ಧ್ವನಿಯಲ್ಲಿ ಸ್ವಾಗತಿಸ್ತಾನೆ. ನೋಡಿದ್ರೆ ಆತ ಮಲಗಿಬಿಟ್ಟಿರ್ತಾನೆ. ಯಾಕಪ್ಪ ಮಲಗಿದೀಯಾ ಅಂತ ಕೇಳಿದಾಗ, ಆವತ್ತು ನಿಮ್ಮ ಮನೆಯಿಂದ ಬಂದು ಊಟ ಮಾಡಿ ಮಲಗಿದವನು ಇದುವರೆಗೂ ಎದ್ದಿಲ್ಲ ಸ್ವಾಮಿ, ನೋಡಿ ನಾನೊಂದು ಕಡೆ ಮಲಗಿದ್ದೀನಿ, ಅವಳೊಂದು ಕಡೆ ಬಿದ್ಕೊಂಡಿದ್ದಾಳೆ ಅಂತ ಹೇಳಿದಾಗ, ಯಾಕಪ್ಪ ಮೈಗೆ ಸ್ವಸ್ಥ ಇಲ್ವೇ ಅಂತ ಕೇಳ್ತಾರೆ. ಮೈಯೆಲ್ಲ ಹಿಂಡಿ ಮುದ್ದೆ ಮಾಡಿದ ಹಾಗಾಗಿದೆ ಸ್ವಾಮಿ, ಕೈ ಕಾಲೆಲ್ಲ ಸೆಟ್ಕೊಂಡ್ಬಿಟ್ಟಿದೆ, ಬಾಯೆಲ್ಲ ಉಪ್ಪುಪ್ಪಾಗ್ತಾ ಇದೆ ಅಂಥೇಳಿ ಮುನ್ತಾಯಪ್ಪ ಹೇಳ್ತಾನೆ. ನಿನ್ನ ಹೆಂಡತಿಗೆ ಅಂತ ಕೇಳಿದಾಗ, ಅವಳಿಗೆ ಮಂಕು ಮುಚ್ಚಿಕೊಂಡಿದೆ ಸ್ವಾಮಿ, ಒಂದು ಕೆಲಸ ಮಾಡಬೇಕು ಅಂದರೆ ಹತ್ತು ಸಲ ಹೇಳಬೇಕು, ಹತ್ತು ಸಲ ಹೇಳಿದ್ರು ಆ ಕೆಲಸವನ್ನು ನೆಟ್ಟಿಗೆ ಮಾಡೋದಿಲ್ಲ, ಕೂತ್ರೆ ಕೂತೇ ಇರ್ತಾಳೆ, ನಿಂತ್ರೆ ನಿಂತೇ ಇರ್ತಾಳೆ, ಇನ್ನು ಮಲ್ಕೊಂಡ್ರಂತೂ ಏಳೋ ಹಾಗೆ ಇಲ್ಲ ಅಂತ ಹೇಳ್ಬಿಟ್ಟು ಮುನ್ತಾಯಪ್ಪ ಹೇಳ್ತಾನೆ. ಹೊತ್ತು ಹೊತ್ತಿಗೆ ಅನ್ನ ನೀರಿಲ್ಲದೆ ಅವನ ಆವತ್ತಿನ ಸ್ಥಿತಿಯನ್ನು ನೋಡಿ ಸುದರ್ಶನಂಗೆ ತುಂಬ ಕರುಳು ಚುಚ್ಚಿದಂಗಾಗತ್ತೆ. ಆನಂತರ ಅವ್ರು ಹೇಳ್ತಾರೆ, ನಿನ್ನೆ ಇನ್ನೂ ಒಂದು ಅಚಾತುರ್ಯ ಆಗೋಗಿದೆ ಮುನ್ತಾಯಪ್ಪ ಅಂತ ಹೇಳ್ತಾರೆ. ಏನು ಅಂತ ಆತ ಕೇಳಿದಾಗ, ನರಸಮ್ಮ ಭದ್ರನ ಕಣ್ಣಿಗೆ ಬಿದ್ದಿದ್ದು, ಆಕೆ ಕೂಡ ಹಾಸಿಗೆ ಹಿಡಿದು ಮರಣದ ಮಡಿಲಲ್ಲಿ ತೊಳಲಾಡ್ತಿರೋದನ್ನ ವಿವರಿಸ್ತಾರೆ. ಹಾಗೆ ಅದಕ್ಕೂ ಹಿಂದಿನ ದಿನ ರುಕ್ಮಿಣಿಗೂ ಆಗಿದ್ದ ಅನಾಹುತವನ್ನು ಬಣ್ಣಿಸ್ತಾರೆ. ಮೊದಲಿಂದಲೂ ನಾನು ಹೇಳ್ತಾನೆ ಇದ್ನಲ್ಲ ಸ್ವಾಮಿ, ಕೊನೆಗೂ ಎಚ್ಚರ ತಪ್ಪಿಟ್ರಲ್ಲ ನೀವು ಅಂತ ಮುನಿತಾಯಪ್ಪ ಹೇಳ್ತಾನೆ. ಈಗೇನು ಮಾಡೋಕ್ಕಾಗತ್ತಪ್ಪ ಅಂತ ಕೇಳಿದಾಗ, ನನ್ನ ಸ್ಥಿತಿ ನಿಮಗೆ ಗೊತ್ತಿದೆಯಲ್ಲ ಸ್ವಾಮಿ, ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳ್ತಾನೆ. ಮುಂದೆ ನರಸಮ್ಮನ ಗತಿ ಏನಪ್ಪ ಅಂತ ಕೇಳಿದಾಗ, ದೇವರೇ ಕಾಪಾಡ್ಬೇಕು ಸ್ವಾಮಿ ಅಂತ ಮುನಿತಾಯಪ್ಪ ಹೇಳ್ತಾನೆ. ಒಂದೆರಡು ಕ್ಷಣಗಳ ನಂತರ ಸುದರ್ಶನಂ ಹೊರಗಡೆ ಹೋಗ್ತಾರೆ. ಹೋಟೆಲಲ್ಲಿ ಸ್ವಲ್ಪ ತಿಂಡಿಯನ್ನು ಕಟ್ಟಿಸ್ಕೊಂಡು ಬರ್ತಾರೆ. ಜೊತೆಯಲ್ಲಿ ಬಾಳೆಹಣ್ಣನ್ನು ಕೂಡ ತಂದು ಕೊಡ್ತಾರೆ. ಅಯ್ಯೋ ಇದೆಲ್ಲ ಯಾಕೆ ತಂದ್ರಿ ಸ್ವಾಮಿ ಅಂತ ಮುನ್ತಾಯಪ್ಪ ಸಂಕೋಚದಿಂದ ಅಂತಾನೆ. ಅಯ್ಯೋ ಪರವಾಗಿಲ್ಲ ತಗೋಪ್ಪ ಅಂತ ಹೇಳಿದಾಗ ಆತ ಕೃತಜ್ಞತೆಯಿಂದ ಮೂಕನಾಗ್ತಾನೆ. ನಾವಿನ್ನು ಹೊರಡ್ತೀವಿ ಸ್ವಾಮಿ, ಇನ್ನು ದೇವ್ರು ಮಾಡ್ದಂಗೆ ಆಗಲಿ ಅಂತ ಹೇಳಿಬಿಟ್ಟು ವೆಂಕಟೇಶಯ್ಯ ಮತ್ತು ಸುದರ್ಶನಮ್ಮ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಟು ಮಲ್ಲೇಶ್ವರದ ಚೌಕದಲ್ಲಿ ಇಬ್ಬರು ಬಸ್ಸಿಂದ ಇಳಿದು ಮನೆ ಕಡೆಗೆ ಹೊರಡ್ತಾರೆ. ಆದರೆ ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಭದ್ರಯ್ಯ ಕೂಡ ಅವರನ್ನು ಹಿಂಬಾಲಿಸ್ತಾ ಇರ್ತಾನೆ. ಅದನ್ನು ಇವರಿಬ್ಬರು ಗಮನಿಸಿರೋದಿಲ್ಲ. ವೆಂಕಟೇಶಯ್ಯನನ್ನು ಮನೆಗೆ ಕಳಿಸಿ ಸುದರ್ಶನ ಮನೆಗೆ ಬರ್ತಾನೆ. ಭದ್ರಯ್ಯ ಇವರನ್ನು ಹಿಂಬಾಲಿಸಿ ಬಂದು ಆವರಣದ ಹೊರಗಡೆ ಬೀದಿಯಲ್ಲಿ ನಿಂತುಕೊಂಡು ನೆಟ್ಟ ನೋಟದಿಂದ ಅಯ್ಯಂಗಾರರ ಮನೆಯನ್ನ ನೋಡ್ತಾ ಇರ್ತಾನೆ.
ಇನ್ನು ಆ ದಿವಸ ರಾತ್ರಿ ಸುದರ್ಶನಂ ಮನೆಯಲ್ಲಿ ಒಂದು ವಿಚಿತ್ರ ಘಟನೆಗಳು ಪ್ರಾರಂಭ ಆಗೋಕ್ಕೆ ಶುರು ಆಗತ್ತೆ. ಸುದರ್ಶನಂ ಅಯ್ಯಂಗಾರ್ ಮನೆಯಲ್ಲಿ ಒಂದು ನಾಯಿ ಇರುತ್ತೆ, ಸಾಕಿದ ನಾಯಿ ಅದು. ಇನ್ನು ವೈದೇಹಮ್ಮನಿಗೆ ಒಂದು ಬೆಕ್ಕನ್ನು ಕೂಡ ಸಾಕಿರ್ತಾರೆ, ಅದು ಕೂಡ ಪ್ರೀತಿಯಿಂದ ಬೆಳೆಸಿರ್ತಾರೆ. ಅಲಮೇಲು ಕೂಡ ತವ್ರ ಮನೆಯಿಂದ ಒಂದು ಗಿಣಿಯನ್ನು ತಂದಿರ್ತಾಳೆ. ಮೂರು ಕೂಡ ಸ್ನೇಹದಿಂದಲೇ ಇರುತ್ತವೆ, ಒಂದನ್ನೊಂದು ಕೊಂಡು ಕರಪ್ತಾ ಕರ್ಬೋದಿಲ್ಲ. ಬೆಕ್ಕು ನಾಯಿಗಳು ಕೂಡ ಅಕ್ಕಪಕ್ಕದಲ್ಲಿ ತಟ್ಟೆಗಳಲ್ಲಿ ಹಾಲು ಅನ್ನ ಇಟ್ಟರೆ ಅವನ್ನು ತಗೊಳ್ತಾ ಇರುತ್ತವೆ. ಮನೆಗೆ ಬಂದವರೆಲ್ಲ ಈ ಆಶ್ಚರ್ಯವನ್ನು ನೋಡಿ ಆನಂದ ಪಡ್ತಾ ಇರ್ತಾರೆ. ಇನ್ನು ಅಲಮೇಲಿನ ಮದುವೆ ಆದಮೇಲೆ ಅವಳು ತಂದೆ ಮನೆಯಿಂದ ತಂದ ಒಂದು ಪಂಚರಂಗಿ ಗಿಣಿ, ಅದು ಕೂಡ ಹೊಸದ್ರಲ್ಲಿ ಬೆಕ್ಕು ಗಿಣಿಯನ್ನು ನೋಡಿ ಗುರ್ಗುರ್ ಅಂತಿರುತ್ತೆ. ಆದರೆ ವೈದೇಹಮ್ಮ ಒಂದ್ಸಲ ಪ್ರೀತಿಯಿಂದ ಗದರಿಸ್ಕೊಂಡ್ಮೇಲೆ ಬೆಕ್ಕು ಸುಮ್ಮನಾಗ್ತಾ ಇರುತ್ತೆ. ಗಿಣಿಗೆ ಮಾತ್ರ ಸ್ವಲ್ಪ ಅಲ್ಪ ಸ್ವಲ್ಪ ಭಯ ಇರುತ್ತೆ. ಅದನ್ನು ನೋಡಿ ವೈದೇಹಮ್ಮ ಬೆಕ್ಕನ್ನು ಒಂದು ತೊಡೆ ಮೇಲೆ, ಗಿಣಿಯನ್ನ ಇನ್ನೊಂದು ತೊಡೆ ಮೇಲೆ ಇಟ್ಕೊಂಡು ಅವುಗಳ ತಲೆಯನ್ನು ನೇವರಿಸ್ಕೊಂಡು ಪ್ರೀತಿ ಮಾತಾಡ್ತಾ ಇರ್ತಾರೆ. ಅಂಗಡಿಯಲ್ಲಿ ಮಾರ್ತಕ್ಕಂಥ ಸಕ್ಕರೆ ಕಡ್ಡಿಯನ್ನು ತಂದು ಒಂದು ತುದಿಯನ್ನು ಗಿಣಿ ಬಾಯಲ್ಲಿ, ಇನ್ನೊಂದು ತುದಿಯನ್ನು ಬೆಕ್ಕಿನ ಬಾಯಲ್ಲಿ ಇಟ್ಟು ಅವೆರಡು ಕಚ್ಚಾಡದೆ ಪ್ರೀತಿಯಿಂದ ಇರೋ ಹಾಗೆ ಅಭ್ಯಾಸ ಮಾಡಿಸಿರ್ತಾರೆ. ಪರಸ್ಪರ ಬಳಕೆ ಆದ ನಂತರ ಗಿಳಿ ನಿರ್ಭಯವಾಗಿ ಬೆಕ್ಕಿನ ಬೆನ್ನಿನ ಮೇಲೆ ಕೂತು ಸವಾರಿ ಮಾಡ್ತಾ ಇರುತ್ತೆ. ಇದನ್ನೆಲ್ಲ ನೋಡಿ ಎಲ್ಲರಿಗೂ ಸಂತೋಷನೂ ಆಗ್ತಾ ಇರುತ್ತೆ. ಇನ್ನು ಅಲಮೇಲಿಗೂ ಕೂಡ ಅಕ್ಕನ ಗುಣವನ್ನು, ಸಾಮರ್ಥ್ಯವನ್ನು ನೋಡಿ ಸಂತೋಷ ಆಗ್ತಾ ಇರುತ್ತೆ. ಅಕ್ಕ ಅಕ್ಕ ಅಂತ ಅವ್ರ ಬೆನ್ನ ಹಿಂದೆನೆ ಆಕೆ ತಿರುಗಾಡ್ಕೊಂಡು ಇರ್ತಾಳೆ. ಅವಳು ದೊಡ್ಡ ಹುಡುಗಿ. ಸುದರ್ಶನ ಅಯ್ಯಂಗಾರ್ಗೂ ಕೂಡ ಅಷ್ಟೇ, ವೈದೇಹಮ್ಮನವ್ರನ್ನ ಕಂಡ್ರೆ ಕಿರಿಯ ಹೆಂಡತಿಗಿಂತ ಹೆಚ್ಚು ಪ್ರೀತಿ ಇರುತ್ತೆ. ಬಡ್ಸೋಕೆ ಅಲ್ಲಿ ಮೇಲೆ ನಿಂತರೆ ವೈದೇಹಿನ ಕಳಿಸು ಅಂತಿರ್ತಾರೆ. ಮಲ್ಗೋಕ್ ಮುಂಚೆ ಕೂಡ ವೈದೇಹಿ ಊಟ ಮಾಡಿದ್ಲಾ, ವೈದೇಹಿ ಎಲ್ಲಿ, ಈ ಥರ ಕೇಳ್ತಾ ಇರ್ತಾರೆ. ವೈದೇಹಮ್ಮನೂ ಕೂಡ ಗಂಡನ ವಿಷಯದಲ್ಲಿ ಅಷ್ಟೇ ಪ್ರೀತಿಯಿಂದ ನಡ್ಕೋತಾ ಇರ್ತಾಳೆ. ಗಂಡ ಹೂ ತಂದರೆ ನೀವೇ ಅಲ್ಮೇಲಿಗೆ ಹೂ ಮುಡಿಸಿ ಅಂತಿರ್ತಾರೆ. ತಮಗಾಗಿ ಒಳ್ಳೆ ಸೀರೆ ಅಥವಾ ಕುಪ್ಪಸದ ಬಟ್ಟೆ ತಂದರೆ ಇದು ಅಲ್ಮೇಲುಗೆ ಚೆನ್ನಾಗಿ ಒಪ್ಪುತ್ತೆ, ಅವಳು ಕೊಡಿ ಅಂತ ಹೇಳ್ತಾ ಇರ್ತಾಳೆ. ರಾತ್ರಿ ಹೊತ್ತು ಗಂಡನಿಗೆ ನಿದ್ದೆ ಬರೋವರೆಗೂ ಕಾಲು ಒತ್ತುತ್ತಾ ಕೂತ್ಕೊಂತಿರ್ತಾರೆ. ಮನೆ ಕೆಲಸವನ್ನ ಮಾಡೋಕ್ಕೆ ಅಲ್ಮೇಲು ಮುಂದೆ ಬಂದರೆ ಅವಳನ್ನು ತಡೆದು ಮಗುವಿನ ಹಾಗೆ ಮುದ್ದು ಮಾತಾಡಿ ವಾಪಸ್ ಕಳಿಸ್ತಾ ಇರ್ತಾರೆ. ಹೀಗೆ ಮನೆಯವರೆಲ್ಲರೂ ತುಂಬ ಅನೋನ್ಯವಾಗಿರ್ತಾರೆ. ಇಂತಹ ಅನೋನ್ಯವಾದ ಸುಂದರ ಸಂಸಾರಕ್ಕೆ ಆವತ್ತು ರಾತ್ರಿ ಕೀಲು ತಪ್ಪಿದ ಯಂತ್ರದ ಹಾಗೆ ಆಗತ್ತೆ. ಸುದರ್ಶನಂ ಒಳಗೆ ಬಂದ ಸ್ವಲ್ಪ ಹೊತ್ತಿಗೆ ಬದಲಾಗ್ತಾರೆ. ಅವರ ಮನಸ್ಸಿನಲ್ಲಿದ್ದ ಒಂದು ಸಮಾಧಾನದ ಜ್ಯೋತಿ ಮಾಯ ಆಗಿ ಏನೋ ಒಂದು ರೀತಿಯ ಕತ್ತಲು ಹೃದಯದಲ್ಲಿ ಬಂದ ಹಾಗೆ ಅನಿಸುತ್ತೆ. ಅವರಲ್ಲಿದ್ದ ಸತ್ವಗುಣ ಸಂಪೂರ್ಣವಾಗಿ ಮಾಯ ಆಗಿ ಏನೋ ಒಂದು ರೀತಿಯ ತಮೋಗುಣ ಬರುತ್ತೆ. ಅವರೊಬ್ಬರೇ ಹಾಗೆ ಬದಲಾಗಿರೋದಿಲ್ಲ, ಇಡೀ ಮನೆ ವಿರುದ್ಧ ಗುಣಗಳಿಂದ ತುಂಬಿ ತುಳುಕಿರುತ್ತೆ. ಹಗಲು ಅನ್ನೋದು ರಾತ್ರಿ ಆದ ಹಾಗೆ, ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಆದ ಹಾಗೆ, ಬೆಣ್ಣೆ ಸುಣ್ಣ ಆದ ಹಾಗೆ, ಹಾಲು ವಿಷವಾದ ಹಾಗೆ ನಡೀತಾ ಇರುತ್ತೆ. ಆವತ್ತು ಸುದರ್ಶನಂ ವೈದೇಹಿ ವೈದೇಹಿ ಅಂತ ಕೂಗ್ಕೊಂತಾರೆ. ಯಾಕೆ ಅವರು ಕೂಗ್ತಾರೆ ಗೊತ್ತಿಲ್ಲ. ಅವ್ರ ಧ್ವನಿ ಮಾತ್ರ ಮಧುರವಾಗಿರೋದಿಲ್ಲ, ಕರ್ಕಶ ತುಂಬಿಕೊಂಡಿರುತ್ತೆ. ಆ ಕಡೆ ವೈದೇಹಮ್ಮನು ಕೂಡ ಎಂದೂ ಸಿಡುಗುಟ್ಟವರಲ್ಲ, ಅವರು ಸಿಡುಗುಟ್ಟುತ್ತಾನೆ ಬರ್ತಾರೆ. ಎಲ್ಲಿ ಹಾಳಾಗಿದ್ಯಾ ನೀನು, ಎಲ್ಲಿ ಹಾಳಾಗಿ ಹೋಗಿದ್ದೆ ಅಂತ ಮತ್ತೆ ಮತ್ತೆ ಕೇಳ್ತಾರೆ. ನಾನು ನೀವು ಹಾಳಾಗಿರೋದು ಅಂದ್ಬಿಟ್ಟು ವೈದೇಹಮ್ಮನು ಕೂಡ ಉತ್ತರ ಕೊಡ್ತಾರೆ. ಎದುರು ನಿಂತು ಮಾತಾಡ್ತೀಯನೇ ರಾಕ್ಷಸಿ ಅಂತ ಸುದರ್ಶನಂ ಹಲ್ಲು ಕಡಿತಾರೆ. ಹ್ಞೂ, ಯಾರನ್ನು ನೀವು ಬೆದರಿಸೋದು ಅಂತ ಆಕೆ ಸೆರಗನ್ನು ಬಿಗಿ ಹಿಡಿದು ಜಗಳಕ್ಕೆ ನಿಂತವಳಾಗೆ ನಿಂತ್ಕೊತಾಳೆ. ಅಷ್ಟರಲ್ಲಿ ನಾಯಿಯನ್ನು ಹೊಡಿಲಿಕ್ಕೆ ಅಂತ ಕೋಪಾವೇಶದಿಂದ ಅಟ್ಟಿಸ್ಕೊಂಡು ಅಲ್ಮೇಲೆ ಬರ್ತಾಳೆ. ಸುದರ್ಶನಂ ಸಿಟ್ಟು ಅವಳ ಕಡೆ ತಿರುಗುತ್ತೆ. ಏ, ಅದನ್ನಕ್ಕೆ ಹೊಡಿತಿದ್ಯಾ ಚಂಡಾಲಿ ಅಂತ ಆಕೆ ಕೂಗ್ತಾರೆ. ಇಲ್ಲ, ಅದನ್ನು ಹೊಡಿಯಲ್ಲ, ನಿಮ್ಮನ್ನು ಹೊಡಿತೀನಿ ಅಂತ ಆಕೆ ಅಲಮೇಲು ಅಂದರೆ ಗಂಡನಿಗೆ ಪೆಟ್ಟು ಕೊಡೋಕ್ಕೆ ಅಂತ ಕೋಲನ್ನು ಮೇಲಕ್ಕೆ ಎತ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.